IT city ಬೆಂಗಳೂರಿನಲ್ಲಿ ಬೆತ್ತಲೆ ಗ್ಯಾಂಗ್ ಹಾವಳಿ ಶುರುವಾಗ್ಬಿಟ್ಟಿದೆ. ಬೆತ್ತಲೆಯಾಗಿ ಮನೆಗೆ ಎಂಟ್ರಿ ಆಗ್ತಾರೆ, ಹುಷಾರ್. ನೋಡಿ ಎಂತಿಂತ ಕಳ್ಳರ ಗ್ಯಾಂಗ್ಗಳು ಎಂಟ್ರಿ ಕೊಡ್ತಾವ್ರಿ. ಚೆಡ್ಡಿ ಗ್ಯಾಂಗ್ ಆಯ್ತು, ಬನಿಯನ್ ಗ್ಯಾಂಗ್ ಆಯ್ತು, ಬೆಡ್ಶೀಟ್ ಗ್ಯಾಂಗ್ ಆಯ್ತು, ಈಗ ಬೆತ್ತಲೆ ಗ್ಯಾಂಗ್ ಹಾವಳಿ ನಿಮ್ಮ ಮನೆಗೂ ಕೂಡ ಬಂದರೂ ಬರಬಹುದು. ಏನ್ರಿ ಇವರು, ಮೈ ಮೇಲೆ ಬಟ್ಟೆನೇ ಇರೋದಿಲ್ಲ, ನಿಕ್ಕರ್ ಕೂಡ ಇರಲ್ಲ, ಬಟ್ಟೆ ಇಲ್ಲದೆ ಬರ್ತಾರೆ, ಮುಖಕ್ಕೆ ಮಾಸ್ಕ್ ಹಾಕಿರ್ತಾರೆ, ಕೈಯಲ್ಲೊಂದು ಬ್ಯಾಟ್ರಿ ಇರುತ್ತೆ, ಮನೆ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಬೆತ್ತಲೆ ಗ್ಯಾಂಗ್ನ ಕೃತ್ಯ CCTVಯಲ್ಲಿ ಸೆರೆಯಾಗಿದೆ. ಮೊಬೈಲ್ ಅಂಗಡಿಗೆ ನುಗ್ಗಿ 85 ಮೊಬೈಲ್ಗಳನ್ನು ಕಳ್ಳತನ ಮಾಡಿರುವಂತಹ ಘಟನೆ ಇದು. ಬೊಮ್ಮನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಹೊಂಗಸಂದ್ರದಲ್ಲಿ 25 ಲಕ್ಷ ಮೌಲ್ಯದ 85 ವಿವಿಧ ಬ್ರ್ಯಾಂಡ್ ಮೊಬೈಲ್ ಕಳ್ಳತನ ಆಗಿದೆ. ನೋಡಿ, ಪೊಲೀಸರಿಗೆ ಯಾಮಾರಿಸೋಕೆ ಬೆತ್ತಲೆಯಾಗಿ ದರೋಡೆಯನ್ನು ಮಾಡಿದ್ದಾರೆ. ಅಂದರೆ ಸಾಕ್ಷಿಗಳು ಏನು ಕೂಡ ಸಿಗಬಾರ್ದು ಅಂತ ಹೇಳಿ, ಮುಖ ಕೂಡ ಗೊತ್ತಾಗ್ಬಾರ್ದು ಅಂತ ಮಾಸ್ಕು, ಬಟ್ಟೆ ನೋಡಿ ಏನಾದರೂ ಪೊಲೀಸರು ನಮ್ಮನ್ನು ಹಿಡಿಬೋದು ಅನ್ನುವಂಥ ಒಂದು ಭಯ, ಹಾಗಾಗಿ ಬಟ್ಟೆ ಇಲ್ಲದೇ ಬಂದುಬಿಡೋದು. ಇವ್ರೇನು ಮಾಡ್ತಾರೆ, ಅಲ್ಲಿವರೆಗೂ ಬಟ್ಟೆವರೆಗೂ ಬಟ್ಟೆ ಹಾಕ್ಕೊಂಡು ಬಂದಿರ್ತಾರೆ, ಗೋಡೆ ಕೊರೆದು ಬಂದಿದ್ದರು ಒಳಗಡೆ, ಅಲ್ಲಿ ಹಿಂದೆ ಇಟ್ಟು ಅಲ್ಲಿಂದ ಬೆತ್ತಲೆಯಾಗಿ ಒಳಗಡೆ ಎಂಟ್ರಿ ಕೊಟ್ಟು ಕಳ್ತನ ಮಾಡಿಕೊಂಡು ಮತ್ತಲ್ಲಿ ಬಟ್ಟೆ ಹಾಕ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಬಹುಶಃ ಇದು ಉತ್ತರ ಭಾರತೀಯ ಮೂಲದ ಗ್ಯಾಂಗ್ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿರುವಂಥ ಲೋಕಲ್ ಕಳ್ಳರು ಇಷ್ಟು ಚೀಪಾಗಿ ಬಟ್ಟೆ ಇಲ್ಲದೆ ಕಳ್ತನ ಮಾಡಿದಂಥ ಉದಾಹರಣೆಗಳು ಇಲ್ಲಿವರೆಗೂ ಇಲ್ಲ. ಈ ಚಡ್ಡಿ ಗ್ಯಾಂಗು, ಬೆಡ್ಶೀಟ್ ಗ್ಯಾಂಗು, ಬನಿಯನ್ ಗ್ಯಾಂಗು ಇವೆಲ್ಲ ಇರೋದು ಉತ್ತರ ಭಾರತ, ಬಿಹಾರು, ಒಡಿಶಾ ಅಲ್ಲಿ ಮೂಲದವ್ರು ಇರ್ತಾರೆ ಇವರು. ಹಾಗಾಗಿ ಬೆಂಗಳೂರಿಗರಿಗೆ ಈಗ ಮತ್ತಷ್ಟು ಆತಂಕ ಶುರುವಾಗಿದೆ. ಬೆತ್ತಲೆಯಾಗಿ ಮತ್ತೆಲ್ಲಿ ನಮ್ಮನೆಗೆ ಎಂಟ್ರಿ ಕೊಟ್ಬಿಡ್ತಾರೋ ಕಳ್ಳರು ಅಂತ ಹೇಳಿ ಜನ ಭಯ ಬಿದ್ದಿದ್ದಾರೆ.
ಏನು ಹೇಳೋಕ್ಕೆ ಆಗಲ್ಲ, ಯಾಕೆ ಬಂದಿದ್ದೀರಾ ಅಂತ. ಐಟಮ್ ನೋಡ್ತಾರೆ, ಹೋಗ್ತಾ ಇರ್ತಾರೆ. ಒಂದು ಮೊಬೈಲು ಏನಾದರೂ ಕೇಳೋಕ್ಕೆ ಬರ್ತಾರೆ.
ಹ್ಮ್ ಹ್ಮ್.
ಇಲ್ಲಿ ಸರ್ 3 ಜನ ಕೆಲಸ ಮಾಡೋದು, ಒಂದು 2 ಹುಡುಗಿ ಇದೆ, ನಾನೇ ಇರೋದು. ಒಂದು 7 ವರ್ಷ ಆಯಿತು ಅಂಗಡಿ, 7 ಇಯರ್ಸ್ ಆಗಿದೆ ಸರ್.
ಇಲ್ಲ ಸರ್.
ನಾವು ಊರಲ್ಲಿ ಇತ್ತು ಆವಾಗ, ನಾವು ಬೆಂಗಳೂರಲ್ಲಿ ಇಲ್ಲ. ನಾವು ಒಂದು 2 ಡೇಸ್ ಬಿಟ್ಟು ಬಂದಿದ್ದೀವಿ. ಒಂದು 174 ಆಯಿತು ಟೋಟಲ್ ಪೀಸು, 104 ಪೀಸ್ ಹೋಗಿದೆ ಟೋಟಲ್. ಹಾಂ, ಗೊತ್ತಾಗಿದೆ. ನಾವು ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಗಿದೆ ಯಾರು ಬಂದಿದ್ದಾರೆ ಒಳಗಡೆ. CCTV ಫೋಟೋಸಲ್ಲಿ ಎಲ್ಲ ಸಿಕ್ಕಿದೆ ನಮಗೆ. ನಮಗೆ ಏನೂ ಗೊತ್ತಿಲ್ಲ, ಬರ್ತಾರೆ, ನೋಡ್ತಾ ಇರ್ತಾರೆ, ಅವರು ಹೆಂಗೂ ಮಾಡಿದ್ದಾರೆ, ಏನೋ ಪ್ಲಾನಿಂಗ್ ಇರುತ್ತೆ, ಅದಕ್ಕೆ ಮಾಡಿರೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಸೊ ಅವರು ಇನ್ನೂ ಇವಾಗ ಏನೂ ಗೊತ್ತಾಗಿಲ್ಲ.
ಅದು ಯಾವತ್ತು ಇನ್ಸಿಡೆಂಟ್ ಆಗಿರೋದು, ಎಷ್ಟೊತ್ತಿಗೆ ಆಗಿರೋದು ಸರ್?
ಅದು ನೈಟು 1:53ಗೆ ಆಗಿರೋದು,
ಹ್ಮ್
ಸ್ಯಾಟರ್ಡೆ ನೈಟು.
ಹ್ಮ್
ನಾವು ಈವ್ನಿಂಗ್ ಕ್ಯಾಮ್ರಾ ನೋಡಿದ್ವಿ, ಆವಾಗ ನಮ್ಗೆ ಗೊತ್ತಾಗಿರೋದು.
ಹ್ಮ್ ಹ್ಮ್
ಆವಾಗ ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಿ. ಐಟಮ್ ರಿಕವರಿ ಆಗಿದೆ, ಒಂದು 80% ಆಗಿದೆ, ಇನ್ನು 20% ಬ್ಯಾಲೆನ್ಸ್ ಇದೆ.
ಹ್ಮ್ ಹ್ಮ್.
ಇವಾಗ ಟ್ರೈ ಮಾಡ್ತಾ ಇದ್ದಾರೆ ಪೊಲೀಸವರು.
ಎಷ್ಟು ಜನ ಸರ್ ಟ್ರೈ ಮಾಡಿರೋದು
ಅದು ಸರ್, ಎರಡು ಹುಡುಗ ಇತ್ತು.
ಹ್ಞೂ.
ಇಲ್ಲಿ ಒಂದು ಒಳಗಡೆ ಬಂದಿತ್ತು.
ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಬೆಂಗಳೂರಿಗೆ ಈ ವಿಚಿತ್ರ ಕಳ್ಳರ ಗ್ಯಾಂಗ್ಗಳ ಕಾಟ ಶುರುವಾಗ್ಬಿಟ್ಟಿದೆ. ಚಡ್ಡಿ ಗ್ಯಾಂಗ್ ಆಯಿತು, ಬೆಡ್ಶೀಟ್ ಗ್ಯಾಂಗು, ಬನಿಯನ್ ಗ್ಯಾಂಗು, ಇದು ಬೆತ್ತಲೆ ಗ್ಯಾಂಗು ಅಲ್ಲ. ಇವ್ರ ಉದ್ದೇಶ ಆದರೂ ಏನು ಅಂತ, ಸಾಕ್ಷಿಗಳು ಯಾವುದು ಕೂಡ ಸಿಗಬಾರ್ದು ಅಂಥೇಳಿ ಹೀಗೆ ಕಳ್ಳತನ ಮಾಡುವಂಥ ಪ್ಲ್ಯಾನ ಈಗ ಅವ್ರಿಗೆ ಯಾವ ರೀತಿ ನಷ್ಟ ಆಗಿದೆ ಅನ್ನೋದು.
ಖಂಡಿತವಾಗಿ ಪ್ರಭು, ಏನಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ಕಳ್ಳರು ಕೈಚಳಕ ತೋರಿಸುವುದನ್ನು ಕೂಡ ನಾವು ಗಮನಿಸ್ತೀವಿ. ಆದ್ರೆ ಕಳ್ಳರು ಏನೇ ಕೆಲಸವನ್ನ ಮಾಡಿದ್ರು ಪೊಲೀಸರು ಅದನ್ನ ಭೇದಿಸುವ ಪ್ರಕರಣವನ್ನ ಮಾಡ್ತಾ ಇದ್ದಂಥದ್ದು ನಾವು ಕೂಡ ಗಮನಿಸಿದ್ವಿ. ಇನ್ನು ಕಳ್ಳರು ಚಾಪೆ ಕೆಳಗೆ ನುಳುಸಿದ್ರೆ ಇವರು ರಂಗೋಲಿ ಕೆಳಗೆ ನುಸುಳ್ತಾ ಇದ್ರು ಅಂತ ಹೇಳಲಿಕ್ಕೆ ಆರೋಪಿಗಳ ಬಂಧನ ಮಾಡಿದಾಗ ಗೊತ್ತಾಗ್ತೈತೆ. ಹೀಗಾಗಿ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಮತ್ತು ಅದ್ರ ಜೊತೆಗೆ ಯಾವುದೇ CC camera ಫುಟೇಜ್ಗಳಿರ್ಲಿ ಏನೇನೇ ಹಾಕಿದ್ರು ಕೂಡ ಚಹರೆ ಪತ್ತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ರು ಕಳ್ಳತನವನ್ನ ಮಾಡ್ತಾರೆ. ಸೊ ಇದು ಕೂಡ ಬೊಮ್ಮನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಆಗಿರುವಂತದ್ದು. ಸೊ ಏನು ಮೊಬೈಲ್ ಶಾಪ್ ಏನಿದೆ, ಈ ಮೊಬೈಲ್ ಶಾಪ್ಗೆ ನುಗ್ಗಿರುವಂತಹ ಕಳ್ಳ ಏನಿದ್ದಾನೆ, ಈತ ಸುಮಾರು 25 ಲಕ್ಷ ಮೌಲ್ಯದ ಒಂದು ಮೊಬೈಲ್ಗಳನ್ನ ಕಳ್ಳತನ ಮಾಡ್ಕೊಂಡು ಹೋಗಿರುವಂತದ್ದು. ಅಂದ್ರೆ ಗೋಡೆಯನ್ನ ಕೊರೆದಿರೋ ಆತ ಎಷ್ಟು ಅವನ ದೇಹಕ್ಕೆ ಅನುಗುಣವಾಗಿ ಆ ಗೋಡೆ ಒಳಗೆ ನುಗ್ಲಿಕ್ಕೆ ಏನು ಅವಕಾಶ ಇದೆ, ಆ ರೀತಿಯಾಗಿ ಡ್ರಿಲ್ಲಿಂಗ್ ಮಿಷನ್ ಅನ್ನ ತೆಗೆದುಕೊಂಡು ಅದನ್ನ ಮೊದಲು ಗೋಡೆಯನ್ನ ಕೊರಿತಾನೆ, ಗೋಡೆಯನ್ನ ಕೊರೆದು ಒಳಗಡೆ ಹೋಗಿರುವಂತದ್ದು. ಹೋದ ಬಳಿಕ ಏನು ದಿನೇಶ್ ಎಂಬುವರು ಸೇರಿದ ಮೊಬೈಲ್ ಶಾಪ್ ಏನಿದೆ, so Hanuman telecom mobile shop ಅಂತ ಹೇಳಿ ಆ ಶಾಪ್ ನಲ್ಲಿದ್ದಂತ 25,000 ಮೌಲ್ಯದ 85 ವಿವಿಧ ಕಂಪನಿಯ ಬ್ರಾಂಡ್ ಮೊಬೈಲ್ ಗಳನ್ನ ಕಳ್ಳತನ ಮಾಡ್ತಾರೆ. ಸೊ ಇದು ಮೇ 9ನೇ ತಾರೀಕು ನಡೆದಿರುವಂತದ್ದು, ಸುಮಾರು ತಡರಾತ್ರಿಯಲ್ಲಿ ಇನ್ಸಿಡೆಂಟ್ ಆಗುತ್ತೆ. ಸೊ ಇದಾದ ಬಳಿಕ ಏನು ಯಾವಾಗ ಬೆಳಗ್ಗೆ ಬಂದು ಇವರು ಇದನ್ನ ಗಮನಿಸ್ತಾರೆ ಅಂಗಡಿ ಮಾಲೀಕ. ಸೊ ಈ ಮೊಬೈಲ್ ಕಳ್ಳತನ ಆಗಿರುವುದು ಅಷ್ಟು ಕೂಡ ಗೊತ್ತಾಗುತ್ತೆ. ತಕ್ಷಣ ಪೊಲೀಸರಿಗೆ ದೂರನ್ನು ಕೊಡಲಾಗುತ್ತೆ. ಪ್ರಕರಣ ದಾಖಲು ಮಾಡ್ಕೊಂಡ ಪೊಲೀಸರು ಇದೀಗ ಆರೋಪಿಯನ್ನು ಕೂಡ ಬಂಧನವನ್ನು ಮಾಡಿರುವಂತದ್ದು. ಅಸ್ಸಾಂ ಮೂಲದ ಇಕ್ರಾಮ್ ಉಲ್ ಹಸನ್ ಏನಿದ್ದಾನೆ ಈತನನ್ನ ಬಂಧನವನ್ನು ಮಾಡಿರುವಂತದ್ದು. ಈತ ಸೆಂಟ್ರಲ್ ಮಾಲ್ ಇಂದ ಅಲ್ಲಿ ಸ್ವೀಪರ್ ಕೆಲಸವನ್ನು ಕೂಡ ಮಾಡ್ಕೊಂಡಿದ್ದಾನ ಮಾಹಿತಿ ಗೊತ್ತಾಗದಿರುವಂತದ್ದು. ಪೊಲೀಸರಿಗೆ ಯಾವುದೇ ರೀತಿಯ ತನ್ನ ಚಹರೆ ಸಿಕ್ಕಬಾರದು ಅನ್ನೋ ಕಾರಣಕ್ಕಾಗಿ ನಗ್ನವಾಗಿ ಕೇವಲ ಕೈಯಲ್ಲಿ ಒಂದು ಟಾರ್ಚ್ ಅನ್ನ ಇಟ್ಕೊಂಡಿರುವಂತದ್ದು ಮತ್ತು ಮಾಸ್ಕ್ ಅನ್ನ ಮುಖಕ್ಕೆ ಹಾಕೊಂಡಿದ್ದಾನೆ. ಆತನ ಕಣ್ಣಿನ ಗುರುತಾಗ್ಲಿಲ್ಲ, ಮುಖದ ಚಹರೆ ಆಗ್ಲಿ ಗೊತ್ತಾಗ್ಬಾರ್ದು ಅಂತ ಅದನ್ನು ಬಿಡಿಸಿ ನಗ್ನವಾಗಿ ಬಂದು ಈತ ಕಳ್ಳತನವನ್ನು ಮಾಡ್ಕೊಂಡು ಹೋಗಿರುವಂತದ್ದು. ಸದ್ಯ ಆರೋಪಿ ಬಂಧನದ ಬಳಿಕ ಆತ ಅಸ್ಸಾಂ ಮೂಲದವನು ಗೊತ್ತಾಗಿದೆ. ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಆದ್ರೆ ಇಡೀ ಪ್ರಕರಣವನ್ನು ನೋಡಿದಾಗ ಕಳ್ಳರು ಅಂದ್ರೆ ದಿನ ದಿನ ಒಂದೊಂದು ರೀತಿಯ ಪೊಲೀಸರು ಈ ಕಳ್ಳತನಗಳಾದಾಗ ಈ ರೀತಿಯ ಕಳ್ಳತನ ಆಗದ ರೀತಿಯಲ್ಲಿ, ಅಂದ್ರೆ ಈಗ ಒಮ್ಮೆ ATM ಗಳನ್ನ ಕಳ್ಳತನ ಮಾಡ್ತಾ ಇದ್ರು, ಅಲ್ಲಿ ಹಣವನ್ನ ಎತ್ಕೊಂಡು ಹೋಗ್ತಾ ಇದ್ರು ಅಂದ್ರೆ ಸೊ ಅದನ್ನ ಯಾವ ರೀತಿಯಾಗಿ ತಡಿಬೇಕು ಅಂತ ಅದಕ್ಕೆ ಬೇಕಾಗಿರುವಂತ ಇಂಪ್ಲಿಮೆಂಟ್ಸ್ ಗಳನ್ನ ಮಾಡಿದಾಗ ಕಳ್ಳರು ಮತ್ತೊಂದು ಹೊಸ ಮಾದರಿಯಲ್ಲಿ ಹೊಸ ವಿಧಾನದಲ್ಲಿ ಈ ರೀತಿಯಾಗಿ ಕಳ್ಳತನಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಹಿಂದೆ ನಾವು ಏನು ಬೆಡ್ಶೀಟ್ ಗ್ಯಾಂಗ್ ಗಳನ್ನ ನೋಡಿದ್ವಿ. ಬೆಡ್ಶೀಟ್ ಅನ್ನ ಅಡ್ಡಗಟ್ಟಿ ಈ CC ಕ್ಯಾಮ್ರಾದಲ್ಲಿ ಯಾವುದೇ ರೀತಿ ಸೆರೆ ಆಗ್ಬಾರ್ದು ಅಂತ ಹೇಳಿ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ಕೆಲ ಕಡೆ ಚಡ್ಡಿ ಗ್ಯಾಂಗ್ ಗಳನ್ನ ನೋಡಿದ್ವಿ. ಸೊ ಹೀಗಾಗಿ ಇವರು ಸಂಪೂರ್ಣವಾಗಿ ಬೆತ್ತಲಾಗಿ ಬಂದು ಕಳ್ತನವನ್ನ ಮಾಡ್ಕೊಂಡು ಹೋಗಿರುವಂತದ್ದು. ಒಟ್ಟಾರೆಯಾಗಿ ಪೊಲೀಸರು ಈತ ಇದೇ ಮೊದಲನೇ ಬಾರಿಗೆ ಮಾಡಿರುವಂತ ಪ್ರಕರಣನ ಇಲ್ಲ ಬೇರೆ ಬೇರೆ ಕಡೆ ಇಂಥ ಕೃತ್ಯಗಳನ್ನ ಎಸಗಿದಾನ ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.